ನಮ್ಮಲ್ಲಿ ಜಿಲ್ಲಾಧ್ಯಕ್ಷರುಗಳಾಗ್ಲಿ ಯಾರೇ ಆಗ್ಲಿ ಅವರ ಮೂಲಕ ನಮ್ಮ ಗಮನಕ್ಕೆ ವಿಷಯ ತಂದ್ರೆ ಇವರ ಅಟ್ಟಹಾಸವನ್ನ ಮೆಟ್ಟಲಿಕ್ಕೆ ನಾವು ಏನೆಲ್ಲ ಮಾಡ್ಬೋದು ಮಾಡ್ತೇವೆ. ಯಾವುದೇ ಕಾರಣಕ್ಕೆ ಜೀವ ತ್ಯಾಗ ಮಾಡಬಾರದು. ಇದರಿಂದ ಏನನ್ಸ್ತದಂತಂದ್ರೆ ಈ ಕಾಂಗ್ರೆಸ್ನವರಿಗೆ ನಾವು ಎದುರ್ಕೊಂಡಿದ್ದೀವಿ ಅನ್ಸ್ತದ. ಎದುರೋ ಅವಶ್ಯಕತೆ ಇಲ್ಲ. ಇವರ ಅಟ್ಟಹಾಸವನ್ನ ಯಾವ ರೀತಿ ನಾವು ಮಟ್ಟ ಹಾಕ್ಬೇಕು ಅನ್ನೋ ಕೆಲಸವನ್ನ ನಾವು ಮಾಡ್ತೇವೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹ ಪಡಿಸ್ತೇನೆ, ತಡ ಮಾಡದೆ ಇಂಥ ಈ ಕೇಸನ್ನ ಸಿಬಿಐ ಕೊಡಿ, ಆಗ ಇವು ಎಲ್ಲಕ್ಕೂ ಕೂಡ ನ್ಯಾಯ ಸಿಗ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನೊಂದು ಬೈಟು ಸರ್. Sir Narayanaswamy sir.
Sir, ಸಾರಾಂಶದಲ್ಲಿ ಮೂವರ ಹೆಸರಿದೆ, ಇಬ್ಬರು MLAಗಳು ಮತ್ತು ಕಾಂಗ್ರೆಸ್ ಮುಖಂಡರು. FIR ಯಾರ್ಯಾರ ಮೇಲೆ ಆಗ್ಬೇಕು ಅಂತೇಳಿ, ಯಾಕಂದ್ರೆ ಪ್ರಚೋದನೆ ಆಗುತ್ತಾ ಹೇಗೆ ಅಂತೇಳಿ.
ಅಲ್ಲ, ಇದು ಪ್ರಚೋದನೇನೂ ಆಗುತ್ತೆ.
ಪ್ರಶಾಂತ್.
ಈಗ ನೇರವಾಗಿ ಅಲ್ಲಿ SP ಅವರು, ಪೊಲೀಸ್ನವರು ಸಂಪೂರ್ಣವಾಗಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಪೊಲೀಸ್ನವರು ಅವನು ಬೇಲ್ ತಗೊಂಡು ಬಂದ್ರು ಕೂಡ ಯಾಕೆ ಅವನ್ನ ಹುಡುಕ್ತಾ ಇದ್ರು? ನೀವ್ ಯಾಕೆ ಅವನ ರೌಡಿ ಇದ್ನ ಗ್ರೂಪ್ ಅಲ್ಲಿ ಹಾಕಿದಾಗ ಗ್ರೂಪ್ ಇಂದ ಅವರ ಹೆಸರನ್ನ ಡಿಲೀಟ್ ಮಾಡಿದ್ದಾನೆ, ಆ ಫೋಟೋ ಹಾಕಿದ್ದನ್ನ ತೆಗೆದು ಬಿಸಾಕಿದ್ದಾನೆ. ಇಷ್ಟೆಲ್ಲ ಮಾಡಿದ್ರು ಅದನ್ನು ಸ್ಕ್ರೀನ್ ಶೀಟ್ ಶಾರ್ಟ್ ತೆಗೆದು ತಿರುಗಿ ಅಪ್ಲೋಡ್ ಮಾಡಿದ್ದಾನೆ, ತೆಗೆದಿದ್ದೀವಿ ಅಂತ. ಇಷ್ಟೆಲ್ಲ ಮಾಡಿದ್ರು ನಿಮ್ಗೇನಾಗಿತ್ತು ಅವನನ್ನ ಇಷ್ಟು ತೊಂದರೆ ಕೊಡ್ಲಿಕ್ಕೆ? ಆ ಕಾರಣದಿಂದ ಪೊಲೀಸ್ ಇನ್ವಾಲ್ವ್ಮೆಂಟು ಇಲ್ಲಿದೆ, SP ನೇರ ಹೊಣೆ ಅಂತೇಳಿ ಈಗಾಗಲೇ ಗೊತ್ತಾಗಿದೆ. ಆ ಕಾರಣದಿಂದ ಇದೆಲ್ಲ ಹೊರಗೆ ಬರ್ಬೇಕಂತಂತಂದ್ರೆ ಈಗ ಪಕ್ಷ ಇಮ್ಮಿಡಿಯೇಟ್ಲಿ ಆ SP ಅವರನ್ನ ತಕ್ಷಣ ಈಗ ಸಸ್ಪೆಂಡ್ ಮಾಡ್ಬೇಕು. ಸಸ್ಪೆಂಡ್ ಮಾಡಿ ಅಲ್ಲಿ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರ ವಿರುದ್ಧ ಕ್ರಮ ಜರುಗಿಸಬೇಕು. ಈಗ ಪೊನ್ನಣ್ಣನವರು, ಈ ಶಾಸಕರಿಬ್ಬರು ಮತ್ತೆ ತನ್ನೀರ್ ಮೈನಾ ಅವರನ್ನ FIR ಅಲ್ಲಿ ಈಗ ಸೇರಿಸಬೇಕು, ಇನ್ವೆಸ್ಟಿಗೇಷನ್ ಆಗ್ಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು.